ಪಾಂಡವಪುರ ದೊಡ್ಡಬ್ಯಾಡರಹಳ್ಳಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಹಿಳಾ ದಿನಾಚರಣೆ ಮತ್ತು ಸರಸ್ವತಿ ಪೂಜಾ ಹಾಗೂ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರು, ಖ್ಯಾತ ಸಾಹಿತಿಗಳೂ ಆದ ಡಾಕ್ಟರ್ ಮಣಿಕರ್ಣಿಕ ರವರು ಮಾತನಾಡುತ್ತಾ, ಇಂದಿನ ಸಮಾಜದಲ್ಲಿ ಮಹಿಳೆ ಅಬಲೆಯಲ್ಲ, ಸಬಲೆ. ಮಹಿಳೆಯರು ಪುರುಷರಷ್ಟೇ ಸರಿಸಮನಾಗಿ ಬದುಕುತ್ತಿರುವ ಸಂದರ್ಭಗಳನ್ನು ನಾವು ಕಾಣಬಹುದು. ಸಮಾಜದ ಎಲ್ಲ ಕ್ಷೇತ್ರಗಳಲ್ಲೂ ಪುರುಷರಷ್ಟೇ ಮಹಿಳೆಯರು ದುಡಿಯುತ್ತಿರುವ, ಸೇವೆ ಮಾಡುತ್ತಿರುವುದನ್ನು ನಾವು ಕಾಣಬಹುದು ಎಂದರು. ಇದರ ಜೊತೆಗೆ ತಾಯಂದಿರು ಮಕ್ಕಳಿಗೆ ಬಾಲ್ಯದಿಂದಲೇ ಅವರಿಗೆ ಸ್ವಚ್ಛತೆಯ ಹಾಗೂ ಆರೋಗ್ಯದ ಅರಿವು ಮೂಡಿಸಬೇಕು. ಇದರಿಂದ ಕಾಯಿಲೆಗಳಿಂದ ದೂರವಿರುವಂತೆ ಮಾಡಬಹುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ GHVS ಸಂಸ್ಥೆಯ ಸಂಸ್ಥಾಪಕರಾದ ಹಾಗೂ ಶೈಕ್ಷಣಿಕ ಸುಧಾರಕರೂ ಆದ ಶ್ರೀ ರಾಮನಾಥ್ ಸರ್ ರವರು ಮಹಿಳಾ ಸಾಧಕಿಯರನ್ನು ಅಭಿನಂದಿಸಿ ಹಾಗೂ ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗ್ ನೀಡಿ ಮಾತನಾಡುತ್ತಾ, ಇಂದಿನ ಮಕ್ಕಳಿಗೆ ತಾಯಿಯೇ ಮಾದರಿ. ಹಾಗಾಗಿ ತಾಯಂದಿರು ಮನೆಯಲ್ಲಿ ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕಲಿಸುವಂತಹ ಗುಣಗಳನ್ನು ಬೆಳೆಸಬೇಕು. ಹಿರಿಯರಿಗೆ ಗೌರವ ಕೊಡುವ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವ ಹಾಗೂ ಒಳ್ಳೆಯ ಮಾತುಗಳನ್ನು ಆಡುವಂತಹ ಗುಣಗಳನ್ನು ತಾಯಂದಿರು ಬೆಳೆಸಬೇಕು. ಟಿವಿ ಮತ್ತು ಮೊಬೈಲ್ ಹಾವಳಿಯಿಂದ ದೂರವಿರುವಂತೆ ತಾಯಂದಿರು ಮೊದಲು ಮಕ್ಕಳಿಗೆ ಮಾಡಬೇಕು. ಮಕ್ಕಳ ಜೊತೆ ಹೆಚ್ಚು ಹೆಚ್ಚು ಕಾಲ ಕಳೆಯಬೇಕು. ಮಕ್ಕಳೊಡನೆ ಒಳ್ಳೆಯ ಮಾತುಗಳನ್ನಾಡಬೇಕು, ಕತೆಗಳನ್ನು ಹೇಳಬೇಕು, ಆಟಗಳನ್ನು ಆಡಬೇಕು. ಆಗ ಮಾತ್ರ ಮಕ್ಕಳು ಟಿವಿ ಮತ್ತು ಮೊಬೈಲ್ ಸಹವಾಸದಿಂದ ದೂರವಿರಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಈ ಶಾಲೆಯ ಮಕ್ಕಳು ಕಲಿತಂತಹ ಯಕ್ಷಗಾನ ನಾಟಕ ಕರ್ಣ ಅರ್ಜುನನರ ಕಾಳಗ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಸುಮಾರು ಯಶಸ್ವಿ 16 ಪ್ರದರ್ಶನಗಳನ್ನು ಕಾಣಲು ಮಕ್ಕಳೊಂದಿಗೆ ಸೇವೆ ಮಾಡಿದಂತಹ ರಂಗಭೂಮಿ ನಟಿ ಅರ್ಪಿತಾ ಮಂಡ್ಯ, ಮಕ್ಕಳ ತಾಯಂದಿರಾದ ರತ್ನ, ರಾಣಿ ಹಾಗೂ ಕುಮಾರಿ ರವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ GHVS ಸಂಸ್ಥೆಯ ಮತ್ತೊಬ್ಬ ಸಂಸ್ಥಾಪಕರಾದ ಉಮಾ ಖ್ಯಾತಿಯಿನಿ, CRP Lokesh, SDMC ಅಧ್ಯಕ್ಷರಾದ ಲಾವಣ್ಯ, ಮುಖ್ಯ ಶಿಕ್ಷಕರಾದ ಪಾಮ ನಂಜುಂಡಸ್ವಾಮಿ ಮತ್ತು ಸಹ ಶಿಕ್ಷಕರಾದ ಜೈರಾಮ್, SDMC ಸದಸ್ಯರಾದ ತನುಶ್ರೀ, ಲಿಂಗರಾಜ್, ಕೃಷ್ಣ, ಮಮತಾ, ಜ್ಯೋತಿ, ನರಸಿಂಹೇಗೌಡ ಮತ್ತು ಮಕ್ಕಳ ಪೋಷಕರು ಭಾಗವಹಿಸಿದ್ದರು.
ಮೊದಲಾಗಿ ಒಂದೆರಡು ವಿಚಾರ ಹೇಳ್ಬಿಡ್ತೀನಿ. ನನಗೆ ನಿಮ್ಮನ್ನೆಲ್ಲ ಕಂಡ್ರೆ ಸಂತೋಷ. ಯಾತಕ್ಕೆಂದರೆ ನಿಮ್ಮ ಶಿಸ್ತು, ನಿಮ್ಮ ಇದು, ನಿಮ್ಮ ಒಂದು ಕಲಿಕಾ ಇದು, ಇದಕ್ಕೆಲ್ಲ ಕಾರಣಕರ್ತರ ಆಗಿರೋದು ನಿಮಗೆಲ್ಲ ಗೊತ್ತು. ಆದರೂ ನೀವು ಈ ಮಟ್ಟಕ್ಕೆ ಬೆಳೆದಿರೋದು ನನಗೆ ತುಂಬ ಸಂತೋಷ. ನನಗೆ ಒಂದು ದೊಡ್ಡ ಆಸೆ ಏನು ಅಂದರೆ, ನಿಮ್ಮ ಥರನೇ ಎಲ್ಲ ಮಕ್ಕಳು ಬೆಳಿಬೇಕು. ಪಾಂಡವಪುರದಲ್ಲಿ ಇರೋ ಎಲ್ಲ ಮಕ್ಕಳುಗಳು ನಿಮಗೆ ಏನು ಸಿಗ್ತಾ ಇದೆ ಒಂದು ಚೈತನ್ಯ, ಒಂದು ಮೋಟಿವೇಶನ್ನು, ಅದು ಎಲ್ಲ ಮಕ್ಕಳಿಗೆ ಸಿಗಬೇಕು ಅಂತ ನನಗೊಂದು ಆಸೆ. ಅದಕ್ಕೆ ನಾನು ಈ ಒಂದು ಸಂದರ್ಭದಲ್ಲಿ ನಮ್ಮ CRP ಅವರನ್ನು ಈ ಒಂದು ಇದನ್ನು ಶಾಲೆನ ಒಂದು ಉದಾಹರಣೆ ಹಾಗೆ ಇಟ್ಕೊಂಡು ಎಲ್ಲ ಅವರ ಟೀಚರ್ಸ್ನ ಕರ್ಕೊಂಬಂದು ತೋರಿಸಿ, ಆ ಮಕ್ಕಳ ಒಂದು ಈ ಪರ್ಫಾರ್ಮೆನ್ಸ್ನು ತೋರಿಸಿ, ಅವ್ರಿಗೂ ಒಂದು ಮೋಟಿವೇಶನ್. ಈಗ
ಸಭೆನ ಇಟ್ಕೊಂಡಿದ್ದೀನಿ ಮೇಡಮ್, ಸಮಾಲೋಚಕ ಸಭೆ, ಶಿಕ್ಷಕರ ಸಮಾಲೋಚಕರ ಸಭೆ.
ಹೌದಾ? Thank you. ಯಾಕೆಂದರೆ ಈ ಎಲ್ಲರಿಗೂ ಬೇಕಾಗಿರೋದು ಈಗ ದುಡ್ಡು ಸೆಕೆಂಡ್ರಿ, ಅದು ಇಲ್ಲ ಇದಿಲ್ಲ ಅಂತ ಹೇಗಾದರೂ ಸಿಗುತ್ತೆ.
ಅದೇ ಮೇಡಮ್. ಹೌದು.
ಈಗ ನೋಡಿ, ಆ ಕುಂಭಮೇಳದಲ್ಲಿ 60 ಜನ ಸ್ನಾನ ಮಾಡಿದರು, ಅದು ನೆನೆಸ್ಕೊಳ್ಳೋ.